ಗೌತಮ buddha ನ ಕಾಲದಲ್ಲಿ ವೈಶಾಲಿ ರಾಜ್ಯದಲ್ಲಿ ಅಮ್ರಪಾಲಿ ಎಂಬ ಪ್ರಸಿದ್ಧ ವೇಶ್ಯೆ ವಾಸಿಸುತ್ತಿದ್ದಳು. ಅವಳು ನಂಬಲಾಗದಷ್ಟು ಸುಂದರಿಯಾಗಿದ್ದಳು ಮತ್ತು ಅವಳನ್ನು ನಗರವಧು ಎಂದು ಘೋಷಿಸಲಾಗಿತ್ತು. ನಗರದ ವಧು ಅಂದರೆ ಅವಳು ಇಡೀ ನಗರಕ್ಕೆ ಸೇರಿದವಳು ಎಂದು. ಅವಳ ಸೌಂದರ್ಯವು ಎಷ್ಟು ಪ್ರಸಿದ್ಧಿಯಾಗಿತ್ತೆಂದರೆ ಚಿನ್ನದ ರಥಗಳು ಯಾವಾಗಲೂ ಅವಳ ಮಹಲಿನ ಹೊರಗೆ ನಿಲ್ಲುತ್ತಿದ್ದವು ಮತ್ತು ಮಹಾನ್ ರಾಜರು ಸಹ ಅವಳನ್ನು ಭೇಟಿಯಾಗಲು ಅವಕಾಶಕ್ಕಾಗಿ ಕಾಯಬೇಕಾಗಿತ್ತು. ಅವಳು ಕೇವಲ ವೇಶ್ಯೆಯಾಗಿದ್ದರೂ ಅವಳು ಇಡೀ ರಾಜ್ಯವನ್ನೇ ಖರೀದಿಸಬಹುದಾದಷ್ಟು ಶ್ರೀಮಂತಳಾದಳು. ಅವಳ ದೇಹವು ಮೋಡಿ ಮಾಡುತ್ತಿದ್ದರೂ ಅವಳ ಆತ್ಮವು ಇನ್ನೂ ಹೆಚ್ಚು ಸುಂದರವಾಗಿತ್ತು. ಅಂತರಂಗದಲ್ಲಿ ಅಮ್ರಪಾಲಿ ನಿಜವಾದ ಪ್ರೀತಿಗಾಗಿ ಹಾತೊರೆಯುತ್ತಿದ್ದಳು. ಅವಳು ಈ ವೇಶ್ಯೆಯ ಜೀವನವನ್ನು ಆರಿಸಿಕೊಂಡಿರಲಿಲ್ಲ. ರಾಜನಿಂದಾಗಿ ಅವಳು ಬಲವಂತವಾಗಿ ಅದರಲ್ಲಿ ಸಿಲುಕಿಕೊಂಡಿದ್ದಳು. ಅವಳು ಆಗಾಗ್ಗೆ ತನ್ನ ಕಕ್ಷಿದಾರರನ್ನು ಪ್ರೀತಿಸುವಂತೆ ನಟಿಸುತ್ತಿದ್ದರೂ ಅದು ಕೇವಲ ಹಣಕ್ಕಾಗಿ ಮಾತ್ರವಾಗಿತ್ತು. ಮನಸ್ಸಿನ ಆಳದಲ್ಲಿ ಅವಳು ಅವರನ್ನು ತಿರಸ್ಕರಿಸಿದಳು. ಅವರು ಅವಳನ್ನು ಕೇವಲ ಸಂತೋಷದ ವಸ್ತುವಾಗಿ ನೋಡುತ್ತಿದ್ದರು. ಅವಳು ಗೌರವಕ್ಕೆ ಅರ್ಹವಾದ ಮನುಷ್ಯಳು ಎಂದು ಅವರು ಎಂದಿಗೂ ಪರಿಗಣಿಸಲಿಲ್ಲ. ಒಂದು ದಿನ ಅಮ್ರಪಾಲಿ ತನ್ನ ಭವ್ಯ ಅರಮನೆಯ ಬಾಲ್ಕನಿಯಲ್ಲಿ ನಿಂತಾಗ ಒಬ್ಬ ಯುವ ಬೌದ್ಧ ಸನ್ಯಾಸಿ ಭಿಕ್ಷಾಪಾತ್ರೆಯನ್ನು ಹೊತ್ತುಕೊಂಡು ಹೋಗುತ್ತಿರುವುದನ್ನು ಅವಳು ನೋಡಿದಳು. ಅವನು ನೋಡಲು ಆಕರ್ಷಕವಾಗಿದ್ದನು ಮತ್ತು ಅವನಿಗೆ ಆಳವಾದ ಅರಿವು ಇತ್ತು. ಅದು ಸ್ವಾಭಾವಿಕವಾಗಿ ಜನರನ್ನು ತನ್ನ ಕಡೆಗೆ ಸೆಳೆಯಿತು. ಆ ಯುವ ಸನ್ಯಾಸಿ ತಲೆಯೆತ್ತಿ ನೋಡಿದಾಗ ಅಮ್ರಪಾಲಿ ತನ್ನನ್ನು ನೋಡುತ್ತಿರುವುದನ್ನು ಅವನು ನೋಡಿದನು. ಅವನು ಅವಳನ್ನು ನೋಡಿದನು, ಕಾಮದಿಂದಲ್ಲ, ಆದರೆ ಆಳವಾದ ಗೌರವದಿಂದ. ಆ ಸನ್ಯಾಸಿ ನಮ್ರತೆ ಮತ್ತು ಕೃಪೆಯಿಂದ ಅವಳಿಗೆ ನಮಸ್ಕರಿಸಿದನು. ಅಮ್ರಪಾಲಿ ದಿಗ್ಭ್ರಮೆಗೊಂಡಳು. ಅವಳ ಜೀವನದಲ್ಲಿ ಮೊದಲ ಬಾರಿಗೆ ಯಾರೋ ಅವಳನ್ನು ನಿಜವಾದ ಗೌರವದಿಂದ ನೋಡಿದ್ದರು. ಮೊದಲ ಬಾರಿಗೆ ಯಾರೋ ಅವಳನ್ನು ಮನುಷ್ಯಳೆಂದು ಭಾವಿಸುವಂತೆ ಮಾಡಿದ್ದರು. ಅವಳ ಹೃದಯದಲ್ಲಿ ಏನೋ ಕಲಕಿತು. ಅವಳು ಹಿಂದೆಂದೂ ಅನುಭವಿಸಿರದ ಶುದ್ಧ ಭಾವನೆ. ಅವಳು ಮೆಟ್ಟಿಲುಗಳ ಕೆಳಗೆ ಧಾವಿಸಿ ತನ್ನ ಅರಮನೆಯಿಂದ ಹೊರಬಂದು ಯುವ ಸನ್ಯಾಸಿಯ ಪಾದಗಳನ್ನು ಮುಟ್ಟಿ ಹೇಳಿದಳು, ಪೂಜ್ಯರೇ, ದಯವಿಟ್ಟು ಇಂದು ನನ್ನ ಅತಿಥಿಯಾಗಿ ಬನ್ನಿ. ನನ್ನ ಅರಮನೆಯಲ್ಲಿ ಊಟವನ್ನು ಸ್ವೀಕರಿಸಿ. ದಯವಿಟ್ಟು ನಿರಾಕರಿಸಬೇಡಿ, ಏಕೆಂದರೆ ನಾನು ಮನಸಾರೆ ಯಾರನ್ನೂ ಆಹ್ವಾನಿಸಿದ್ದು ಇದೇ ಮೊದಲು. ಸಾವಿರಾರು ಬಾರಿ ರಾಜರು ಮತ್ತು ಚಕ್ರವರ್ತಿಗಳು ನನ್ನನ್ನು ಆಹ್ವಾನಿಸಿದ್ದಾರೆ, ಆದರೆ ನಾನು ಎಂದಿಗೂ ಯಾರಿಗೂ ಆಹ್ವಾನವನ್ನು ನೀಡಿಲ್ಲ ಎಂದು ವಿನಂತಿಸಿದಳು. ಯುವ ಸನ್ಯಾಸಿ ಆಹ್ವಾನವನ್ನು ನಮ್ರತೆಯಿಂದ ಸ್ವೀಕರಿಸಿದರು. ಊಟದ ನಂತರ ಅಮ್ರಪಾಲಿ ಹೇಳಿದಳು, ಪೂಜ್ಯ ಸನ್ಯಾಸಿಗಳೇ, ಇನ್ನು 3 ದಿನಗಳಲ್ಲಿ ಮಳೆಗಾಲ ಪ್ರಾರಂಭವಾಗುತ್ತದೆ ಮತ್ತು ಅದು 4 ತಿಂಗಳುಗಳ ಕಾಲ ಇರುತ್ತದೆ. ಈ ಸಮಯದಲ್ಲಿ ನೀವು ನನ್ನ ಅರಮನೆಯಲ್ಲಿ ಉಳಿಯಲು ನಾನು ನಿಮ್ಮನ್ನು ಆಹ್ವಾನಿಸುತ್ತಿದ್ದೇನೆ. ನಿಮ್ಮ ಧ್ಯಾನಕ್ಕೆ ನಾನು ತೊಂದರೆ ಕೊಡುವುದಿಲ್ಲ ಎಂದು ನಾನು ಭರವಸೆ ನೀಡುತ್ತೇನೆ. ಬದಲಾಗಿ ನಿಮ್ಮ ಆಧ್ಯಾತ್ಮಿಕ ಅಭ್ಯಾಸವನ್ನು ಬೆಂಬಲಿಸಲು ನಾನು ನನ್ನಿಂದ ಸಾಧ್ಯವಿರುವ ಎಲ್ಲವನ್ನೂ ಮಾಡುತ್ತೇನೆ ಎಂದು ಹೇಳಿದಳು. ಆ ಯುವ ಸನ್ಯಾಸಿ ಉತ್ತರಿಸಿದ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನು ಈ ನಿರ್ಧಾರವನ್ನು ಒಬ್ಬಂಟಿಯಾಗಿ ತೆಗೆದುಕೊಳ್ಳಲು ಸಾಧ್ಯವಿಲ್ಲ.
ನಾನು ಬುದ್ಧನನ್ನು ಕೇಳುತ್ತೇನೆ. ಅವರು ಅನುಮತಿಸಿದರೆ ನಾನು ಇಲ್ಲಿಯೇ ಇರುತ್ತೇನೆ ಎಂದನು. ಯುವ ಸನ್ಯಾಸಿ ಬುದ್ಧನನ್ನು ತಲುಪುವ ಮೊದಲೇ ಇತರ ಕೆಲವು ಸನ್ಯಾಸಿಗಳು ಬುದ್ಧನ ಮುಂದೆ ಬಂದು ಹೇಳಿದರು, ಗುರುಗಳೇ, ದಯವಿಟ್ಟು ಆ ಸನ್ಯಾಸಿಯನ್ನು ನಿಲ್ಲಿಸಿ. ಅಮ್ರಪಾಲಿ ಮಳೆಗಾಲದಲ್ಲಿ ತನ್ನ ಅರಮನೆಯಲ್ಲಿರಲು ಅವನನ್ನು ಆಹ್ವಾನಿಸಿದ್ದಾಳೆ. ಅವಳು ವೇಶ್ಯೆ. ಅಂತಹ ಸ್ಥಳದಲ್ಲಿ ಸನ್ಯಾಸಿ ಇರುವುದು ಸೂಕ್ತವಲ್ಲ. ಅದು ಸಮಾಜಕ್ಕೆ ತಪ್ಪು ಸಂದೇಶವನ್ನು ಕಳುಹಿಸುತ್ತದೆ ಎಂದು ಹೇಳಿದರು. ಬುದ್ಧನು ಶಾಂತವಾಗಿ, ದಯವಿಟ್ಟು ಯುವ ಸನ್ಯಾಸಿ ಬರುವವರೆಗೂ ಕಾಯಿರಿ. ಮೊದಲು ಅವನ ಮಾತು ಕೇಳೋಣ ಎಂದು ಹೇಳಿದನು. ಶೀಘ್ರದಲ್ಲೇ ಆ ಯುವ ಸನ್ಯಾಸಿ ಬಂದು ಬುದ್ಧನಿಗೆ ನಮಸ್ಕರಿಸಿ ಎಲ್ಲವನ್ನೂ ಹೇಳಿದನು. ಗುರುಗಳೇ, ಅಮ್ರಪಾಲಿ ಎಂಬ ಮಹಿಳೆ ಮಳೆಗಾಲದಲ್ಲಿ ತನ್ನ ಅರಮನೆಯಲ್ಲಿ ಉಳಿಯಲು ನನ್ನನ್ನು ಆಹ್ವಾನಿಸಿದ್ದಾಳೆ. ನಾನು ಇನ್ನೂ ಅವಳ ಪ್ರಸ್ತಾಪವನ್ನು ಸ್ವೀಕರಿಸಿಲ್ಲ. ನಾನು ಮೊದಲು ನಿಮ್ಮ ಅನುಮತಿಯನ್ನು ಕೇಳುತ್ತೇನೆ ಎಂದು ನಾನು ಅವಳಿಗೆ ಹೇಳಿದೆ. ನೀವು ಅನುಮತಿಸಿದ್ದನ್ನು ಮಾತ್ರ ನಾನು ಮಾಡುತ್ತೇನೆ ಎಂದನು. ಗಮನಾರ್ಹವಾಗಿ ಸನ್ಯಾಸಿ ಅಮ್ರಪಾಲಿಯನ್ನು ವೇಶ್ಯೆ ಎಂದು ಅಲ್ಲ, ಮಹಿಳೆ ಎಂದು ಉಲ್ಲೇಖಿಸಿದ್ದ. ಬುದ್ಧನು ಯುವ ಸನ್ಯಾಸಿಯ ಕಣ್ಣುಗಳನ್ನು ನೋಡಿ, ನೀನು ಅವಳ ಅರಮನೆಯಲ್ಲಿ ಇರಬಹುದು ಎಂದು ಹೇಳಿದನು. ಒಬ್ಬ ಹಿರಿಯ ಸನ್ಯಾಸಿ ತಕ್ಷಣ ಅದನ್ನು ವಿರೋಧಿಸಿದರು. ಪೂಜ್ಯರೇ, ಅವನು ಏನನ್ನೋ ಮರೆಮಾಡುತ್ತಿದ್ದಾನೆ. ಅಮ್ರಪಾಲಿ ಕೇವಲ ಮಹಿಳೆಯಲ್ಲ, ಅವಳೊಬ್ಬ ವೇಶ್ಯೆ ಎಂದರು. buddha ಉತ್ತರಿಸುತ್ತಾ ಹೇಳಿದನು, ನನಗೆ ಗೊತ್ತು, ಆದರೆ ಅವನು ವೇಶ್ಯೆ ಎಂಬ ಪದವನ್ನು ಬಳಸಲಿಲ್ಲ. ಈ ಅಂಶವು ಅವನು ಅವಳನ್ನು ಗೌರವಿಸುತ್ತಾನೆ ಎಂದು ತೋರಿಸುತ್ತದೆ. ಅದಕ್ಕಾಗಿಯೇ ನಾನು ಅವನಿಗೆ ಅವಳ ಅರಮನೆಯಲ್ಲಿ ಉಳಿಯಲು ಅವಕಾಶ ನೀಡುತ್ತಿದ್ದೇನೆ ಎಂದನು. ಬುದ್ಧನ ನಿರ್ಧಾರದಿಂದ ಸಾವಿರಾರು ಸನ್ಯಾಸಿಗಳು ಆಘಾತಕ್ಕೊಳಗಾದರು. 3 ದಿನಗಳ ನಂತರ ಆ ಯುವ ಸನ್ಯಾಸಿ ಅಮ್ರಪಾಲಿಯ ಅರಮನೆಯಲ್ಲಿ ತಂಗಲು ಹೋದನು. ಅವನು ಹೋದ ತಕ್ಷಣ ಇತರ ಸನ್ಯಾಸಿಗಳು ಅವನ ಬಗ್ಗೆ ಕೆಟ್ಟದಾಗಿ ಮಾತನಾಡಲು ಪ್ರಾರಂಭಿಸಿದರು. ಬುದ್ಧನು ಅವರನ್ನು ಶಾಂತಗೊಳಿಸಿ, ನಾನು ನನ್ನ ಸನ್ಯಾಸಿಯನ್ನು ನಂಬುತ್ತೇನೆ. ನಾನು ಅವನ ಕಣ್ಣುಗಳಲ್ಲಿ ನೋಡಿದ್ದೇನೆ. ಅವನಿಗೆ ದೈಹಿಕ ಸುಖದ ಬಯಕೆ ಇಲ್ಲ. ಅವನ ಧ್ಯಾನವು ಆಳವಾಗಿದ್ದರೆ ಅವನು ಅಮ್ರಪಾಲಿಯ ಹೃದಯವನ್ನು ಪರಿವರ್ತಿಸುತ್ತಾನೆ. ಆದರೆ ಅವನ ಧ್ಯಾನವು ದುರ್ಬಲವಾಗಿದ್ದರೆ ಅವಳ ಸೌಂದರ್ಯವು ಅವನನ್ನು ಸೋಲಿಸುತ್ತದೆ. ಇದು ಧ್ಯಾನ ಮತ್ತು ದೈಹಿಕ ಸುಖದ ನಡುವಿನ ಒಂದು ಪರೀಕ್ಷೆ. ನಾವು 4 ತಿಂಗಳಲ್ಲಿ ಸತ್ಯವನ್ನು ತಿಳಿಯುತ್ತೇವೆ ಎಂದನು. ಕೆಲವು ಸನ್ಯಾಸಿಗಳು ಬುದ್ಧನು ಯುವ ಸನ್ಯಾಸಿಯನ್ನು ನಂಬುವ ಮೂಲಕ ಅನಗತ್ಯ ಅಪಾಯವನ್ನು ಎದುರಿಸುತ್ತಿದ್ದಾನೆ ಎಂದು ಹೇಳಿದರು. ಅವನು ಚಿಕ್ಕವನು ಮತ್ತು ಅಮ್ರಪಾಲಿ ತುಂಬಾ ಸುಂದರಿ ಎಂದು ಅವರು ಗೊಣಗಿದರು. ಸಮಯ ಕಳೆದುಹೋಯಿತು. ಮಳೆಗಾಲ ಕೊನೆಗೊಂಡಿತು. 4 ತಿಂಗಳ ನಂತರ ಆ ಯುವ ಸನ್ಯಾಸಿ ಹಿಂತಿರುಗಿದನು. ಅವನು ಬುದ್ಧನ ಪಾದಗಳನ್ನು ಮುಟ್ಟಿದನು ಮತ್ತು ಅವನ ಹಿಂದೆ ಅಮ್ರಪಾಲಿಯೂ ಇದ್ದಳು. ಆ ಸನ್ಯಾಸಿ ಹೇಳಿದನು, ಗುರುಗಳೇ, ಇವಳು ಅಮ್ರಪಾಲಿ. ಇವಳು ನಿಮ್ಮ ಆಶ್ರಯ ಪಡೆಯಲು ಬಯಸುತ್ತಿದ್ದಾಳೆ. ಅವಳು ಅದ್ಭುತ ಮಹಿಳೆ, ಸುಂದರ ಮತ್ತು ಆತ್ಮದಲ್ಲಿ ಶುದ್ಧ ಎಂದನು. ಅಮ್ರಪಾಲಿ ಬುದ್ಧನಿಗೆ ನಮಸ್ಕರಿಸಿ ಹೇಳಿದಳು, ಮೊದಲಿಗೆ ನಾನು ಈ ಯುವ ಸನ್ಯಾಸಿಯನ್ನು ಪ್ರೀತಿಸುತ್ತಿದ್ದೆ. ನನ್ನ ಸೌಂದರ್ಯದಿಂದ ಅವನನ್ನು ಆಕರ್ಷಿಸಲು ನಾನು ಹಲವು ಬಾರಿ ಪ್ರಯತ್ನಿಸಿದೆ. ಆದರೆ ನಾನು ವಿಫಲಳಾದೆ. ಬದಲಾಗಿ ಅವನು ನನಗೆ ಧ್ಯಾನದ ಮಾರ್ಗವನ್ನು ತೋರಿಸಿದನು. ನಿಜವಾದ ಜೀವನವು ಆನಂದದಲ್ಲಿಲ್ಲ, ಆದರೆ ಆಂತರಿಕ ಶಾಂತಿಯಲ್ಲಿದೆ ಎಂದು ಅರಿತುಕೊಳ್ಳಲು ಅವನು ನನಗೆ ಸಹಾಯ ಮಾಡಿದನು. ಆದ್ದರಿಂದ ನನ್ನ ಎಲ್ಲಾ ಸಂಪತ್ತನ್ನು ನಿಮ್ಮ ಆಶ್ರಮಕ್ಕೆ ದಾನ ಮಾಡಲು ಮತ್ತು ನನ್ನ ಉಳಿದ ಜೀವನವನ್ನು ಧ್ಯಾನದಲ್ಲಿ ಕಳೆಯಲು ನಾನು ಬಯಸುತ್ತೇನೆ ಎಂದಳು. ಬುದ್ಧನ ಮಾರ್ಗದರ್ಶನದಲ್ಲಿ ಜ್ಞಾನೋದಯ ಪಡೆದ ಮೊದಲ ವೇಶ್ಯೆ ಅಮ್ರಪಾಲಿ. ನಂತರ ಬುದ್ಧನು ತನ್ನ ಶಿಷ್ಯರ ಕಡೆಗೆ ತಿರುಗಿ ಹೇಳಿದನು, ನೀವು ವೇಶ್ಯೆಯ ಸಹವಾಸಕ್ಕೆ ಹೆದರುತ್ತಿದ್ದಿರಿ. ಆ ಭಯ ಅವಳಿಂದ ಬರುವುದಿಲ್ಲ. ಅದು ನಿಮ್ಮ ಸ್ವಂತ ಸುಪ್ತ ಮನಸ್ಸಿನಿಂದ ಬರುತ್ತದೆ. ಅದು ನಿಗ್ರಹಿಸಲ್ಪಟ್ಟ ಬಯಕೆಯ ಪರಿಣಾಮವಾಗಿದೆ. ಇಂದ್ರಿಯ ಶಕ್ತಿಯನ್ನು ನಿಗ್ರಹಿಸಲು ಸಾಧ್ಯವಿಲ್ಲ, ಆದರೆ ಅದನ್ನು ಪರಿವರ್ತಿಸಬಹುದು ಎಂದರು. ಸ್ನೇಹಿತರೆ, ಈ ವಿಡಿಯೋವನ್ನು ಮುಂದುವರಿಸುವ ಮೊದಲು ನಿಮ್ಮಲ್ಲೊಂದು ವಿನಂತಿ. ನೀವು ನಮ್ಮ ವಿಡಿಯೋಗಳನ್ನು ಆನಂದಿಸುತ್ತಿದ್ದರೆ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋಗಳನ್ನು ವೀಕ್ಷಿಸುತ್ತಿದ್ದರೆ, ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮಗೆ ಇನ್ನಷ್ಟು ಪ್ರೋತ್ಸಾಹವನ್ನು ನೀಡುತ್ತದೆ. ನಿಮ್ಮ ಬೆಂಬಲವೇ ನಮಗೆ ದೊಡ್ಡ ಶಕ್ತಿ. ಈಗ ವಿಡಿಯೋವನ್ನು ಮುಂದುವರಿಸೋಣ. ಅಮ್ರಪಾಲಿಯನ್ನು ಅವಳ ಜೀವನದುದ್ದಕ್ಕೂ ಒಂದು ವಸ್ತುವಾಗಿ ಪರಿಗಣಿಸಲಾಗಿತ್ತು. ರಾಜರು, ಶ್ರೀಮಂತರು ಅವಳನ್ನು ತಮ್ಮ ಸಂತೋಷಕ್ಕಾಗಿ ಬಳಸಿಕೊಳ್ಳುತ್ತಿದ್ದರು. ಆದರೆ ಎಂದಿಗೂ ಅವಳಿಗೆ ಗೌರವ ನೀಡಲಿಲ್ಲ. ಆ ಯುವ ಸನ್ಯಾಸಿ ಅವಳನ್ನು ದೇಹದಂತೆ ಅಲ್ಲ, ಬದಲಾಗಿ ಮನುಷ್ಯನಂತೆ ನೋಡಿದ ಮೊದಲ ವ್ಯಕ್ತಿಯಾಗಿದ್ದನು. ಅವನ ಗೌರವಾನ್ವಿತ ನೋಟವು ಅವಳೊಳಗೆ ತನ್ನ ಆತ್ಮಗೌರವದ ಕಿಡಿಯನ್ನು ಹೊತ್ತಿಸಿತು ಮತ್ತು ಅವಳ ರೂಪಾಂತರದ ಪ್ರಯಾಣವನ್ನು ಪ್ರಾರಂಭಿಸಿತು. ಸಮಾಜವು ಅಮ್ರಪಾಲಿಯನ್ನು ವೇಶ್ಯೆ ಎಂದು ಹಣೆಪಟ್ಟಿ ಕಟ್ಟಿದ್ದರೂ, ಸನ್ಯಾಸಿ ಮತ್ತು buddha ಅವಳನ್ನು ಒಬ್ಬ ಮಾನವಳಾಗಿ ಬೆಳವಣಿಗೆ ಮತ್ತು ಜ್ಞಾನೋದಯವನ್ನು ಪಡೆಯುವ ಸಾಮರ್ಥ್ಯವಿರುವ ಆತ್ಮವಾಗಿ ನೋಡಿದರು. ಕೊನೆಯಲ್ಲಿ ಅವಳು ಇತರರಿಗಿಂತ ಹೆಚ್ಚು ಭಕ್ತಿಯುಳ್ಳವಳು ಎಂದು ಸಾಬೀತಾಯಿತು. ಆ ಯುವ ಸನ್ಯಾಸಿಯ ಧ್ಯಾನವು ಎಷ್ಟು ಶಕ್ತಿಶಾಲಿಯಾಗಿತ್ತೆಂದರೆ ಅದು ಸಮಾಜವು ಪಾಪಿ ಎಂದು ಪರಿಗಣಿಸುತ್ತಿದ್ದ ಮಹಿಳೆಯ ಹೃದಯವನ್ನು ಪರಿವರ್ತಿಸಿತು. ಅವರ ಅರಿವು, ಶುದ್ಧತೆ ಮತ್ತು ಆಂತರಿಕ ಶಕ್ತಿಯು ಅಮ್ರಪಾಲಿಯನ್ನು ಸತ್ಯದ ಹಾದಿಯತ್ತ ಮೌನವಾಗಿ ಮಾರ್ಗದರ್ಶನ ಮಾಡಿತು. ಅಮ್ರಪಾಲಿಗೆ ಆ ಸನ್ಯಾಸಿಯ ಮೇಲಿನ ಪ್ರೀತಿಯು ಆಸೆಯನ್ನು ಆಧರಿಸಿರಲಿಲ್ಲ. ಅದು ಅವನ ಸಮ್ಮುಖದಲ್ಲಿ ಅವಳು ಅನುಭವಿಸಿದ ಶಾಂತಿ ಮತ್ತು ಗೌರವದಿಂದ ಬೆಳೆಯಿತು. ಈ ಪ್ರೀತಿಯು ಅಂತಿಮವಾಗಿ ಅವಳು ತನ್ನ ಸಂಪತ್ತು ಮತ್ತು ಸುಖಗಳನ್ನು ತ್ಯಜಿಸಿ ಉನ್ನತ ಸತ್ಯವನ್ನು ಹುಡುಕುವಂತೆ ಮಾಡಿತು. ಈ ಕಥೆ ನಮಗೆ ಹೇಳಲು ಹೊರಟಿರುವ ಸಂದೇಶವು ಸ್ಪಷ್ಟವಾಗಿದೆ. ಯಾರೂ ಸಹ ವಿಮೋಚನೆಗೆ ಮೀರಿಲ್ಲ. ಕರುಣೆ, ಅರಿವು ಮತ್ತು ಆಂತರಿಕ ಶಕ್ತಿಯಿಂದ ಅತ್ಯಂತ ಅಸಂಭವ ಆತ್ಮ ಕೂಡ ಅತ್ಯುನ್ನತ ಆಧ್ಯಾತ್ಮಿಕ ಎತ್ತರವನ್ನು ತಲುಪಬಹುದು.
ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಮತ್ತು ಅದು ನಿಮ್ಮ ಜೀವನಕ್ಕೆ ಮೌಲ್ಯವನ್ನು ಸೇರಿಸಿದೆ ಎಂದು ನೀವು ಭಾವಿಸಿದರೆ, ಒಂದು ಸಣ್ಣ ದೇಣಿಗೆಯೊಂದಿಗೆ ನಮಗೆ ಬೆಂಬಲವನ್ನು ಸೂಚಿಸಿ. ನೀವು ನೀಡುವ ಒಂದು ರೂಪಾಯಿಯೂ ಸಹ ನಿಮಗಾಗಿ ಹೆಚ್ಚು ಅರ್ಥಪೂರ್ಣ ವಿಷಯವನ್ನು ರಚಿಸಲು ನಮಗೆ ಸಹಾಯ ಮಾಡುತ್ತದೆ. ನಿಮ್ಮ ಪ್ರೀತಿ ಮತ್ತು ಬೆಂಬಲಕ್ಕೆ ಧನ್ಯವಾದಗಳು.